Hi guys, welcome back to our YouTube channel. So guys, ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಇವ್ರು ನಮ್ಮ ಮನೆ ಪಕ್ಕದಲ್ಲೇ ಇರೋರು.
ಹಾಯ್.
ಸೊ <laughs> ತುಂಬ ಸಪೋರ್ಟ್ ಸಪೋರ್ಟ್ ಮಾಡ್ತಿರ್ತಾರೆ ಎಲ್ಲದಕ್ಕೂ. ಹಿಂಗಿರಬೇಕು ಹಂಗಿರಬೇಕು ಅಂತ ತುಂಬ ಎನ್ಕರೇಜ್ ಮಾಡ್ತಾ ಇರ್ತಾರೆ. ಸೊ ನಮಗಂತೂ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಅವ್ರು ಹೇಳ್ಕೊಡೋದಕ್ಕೆ. ಇನ್ನು ಯಾರೂ ಆ ಥರ ಹೇಳ್ಕೊಡಲ್ಲ, ಅವ್ರು ಹೇಳ್ಕೊಡ್ತಾರೆ. ಯೋಗೇಶ್ ಅಂತ ಮಾತಾಡಿ.
ಹಾಯ್, ನಾನು ಹೊಸದುರ್ಗದಿಂದ ಮಾತಾಡೋದು. ಎಲ್ಲರೂ ಈ ಫಿಲ್ಮ್ ಇಂಡಸ್ಟ್ರಿ ಅಂತಕ್ಕಂಥ ಒಂದು ನೋಡ್ರಿ, ಇಂಥ ಪ್ರತಿಭೆಗಳಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು, ಇವ್ರನ್ನ ಪ್ರೋತ್ಸಾಹ ಮಾಡಬೇಕು, ಆ ಥರ ಒಂದು ಇಂಪ್ರೂವ್ಮೆಂಟ್ ಆಗಬೇಕು ಇವರು ಅಂದಾಗ ಮಾತ್ರ ನಮಗೆ ಇವ್ರಿಗೆ. ಯಾಕಂತಂದರೆ ಕೆಲವೊಂದಿಷ್ಟು ಕಲೆ ತುಂಬ ಗೊತ್ತಿರುತ್ತೆ, ಕೆಲವೊಂದಿಷ್ಟು ಗೊತ್ತಿರಂಗಿಲ್ಲ. ಕಲೆ ಎಲ್ಲರನ್ನೂ ಕರಿ ಕರಿತೈತಿ, ಆದರೆ ಕೆಲವೊಂದಿಷ್ಟು ವ್ಯಕ್ತಿಗಳನ್ನು ಮಾತ್ರ ಕಲೆ ಬರಮಾಡಿಕೊಂಡು ಅವ್ರನ್ನ ಉನ್ನತ ಮಟ್ಟಕ್ಕೆ ಬೆಳೆಸುತ್ತೆ. ಇವತ್ತು ಬಿಗ್ ಬಾಸ್ ಆಗಿರ್ಬೋದು, ಮತ್ತು ಸ್ಯಾಂಡಲ್ವುಡ್ಡು, ಬಾಲಿವುಡ್. ಇವತ್ತು ನೋಡ್ರಿ, ಇವತ್ತು ಒಳ್ಳೆ ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಇವತ್ತೆಲ್ಲ ಯಾವ ಥರ ಕಾಂತಾರ ಮೂವಿ ಆ ಥರ ಇವರು ಕೂಡ ಯಾಕೆ ಆಗ್ಬಾರ್ದು? ಇವರಲ್ಲಿ ಒಂದು ಪ್ರತಿಭೆ ಇದೆ. ಈ ಪ್ರತಿಭೆಯನ್ನು ನಾವು ಏನು ಮಾಡ್ಬೇಕಂತಂದರೆ ಇಡೀ ನಮ್ಮ ವಿಶ್ವಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಭಾರತಕ್ಕೆ ಇಂಥ ಒಬ್ಬ ವ್ಯಕ್ತಿ ಮಾದರಿ ಆಗಬೇಕು. ಇವರಲ್ಲಿ ನೋಡಿ ಯಾವ ಥರದ ಬ್ಯೂಟಿಫುಲ್, ಎಷ್ಟು ಕಷ್ಟಪಟ್ಟು ಈ ಥರ ಅಂತ ಬಾಡಿ ಬೆಳೆಸ್ಕೊಂಡು, ಈ ಥರದ ಮೇಕಪ್ಸು, ಆಮೇಲೆ ರಿಯಲ್ ಆಗಿ ಒಂಥರ ಇವರು ಹೆಂಗಂತಂದರೆ ನನ್ಗೆ ಖುಷಿ ಅನಿಸುತ್ತೆ. ಇವ್ರು ಯಾವುದೋ ಒಂದು ಫಿಲ್ಮಲ್ಲಿ ಯಾರಾದರೂ ಒಬ್ಬ ಬಜೆಟ್ ಹಾಕಿ ನಿರ್ಮಾಪಕರು ಯಾರಾದರೂ ಕರ್ಕೊಂಡ್ರೆ ಇವರು ಒಬ್ಬರು ಉನ್ನತ ಮಟ್ಟಕ್ಕೆ ಅಂದರೆ ಒಳ್ಳೆಯ ನಾಯಕ ನಟನಾಗಿ ಪ್ರತಿಭೆ ಹೋಗ್ತದೆ. ಅಂಥವ್ರನ್ನ ಗುರುತಿಸ್ಕೊಂಡು ನಾವು ಇಂಥವ್ರು ಗುರುತಿಸ್ಕೋಬೇಕು. ಇವತ್ತು ನೋಡ್ರಿ, ನಾವು ಯಾಕಂತಂದರೆ ಎಲ್ಲವನ್ನೂ ಗೊತ್ತಿದೆ, ಆದರೆ ಕೆಲವೊಂದಿಷ್ಟು ಮಾತು ಗೊತ್ತಿರಲ್ಲ. ಬೇರೆಯವರು ನಮ್ಮನ್ನು ಕೈ ಮಾಡಿ ನಮ್ಮನ್ನ ಏನಂತಂತಂದರೆ ಕರೆದಾಗ ನಾವು ಆ ಒಂದು ಏನಂತಂದರೆ ಫಿಲ್ಮ್ ಫಿಲ್ಮಲ್ಲಿ ಭಾಗವಹಿಸಲು ಕೆಲವೊಂದಿಷ್ಟು ಪಾತ್ರ ಕೊಟ್ಟರೆ ಆ ಪಾತ್ರದಲ್ಲಿ ಇವರೊಂದು ಪ್ರತಿಭೆಯನ್ನು ತೋರಿಸ್ತಾರೆ. ಆ ಪ್ರತಿಭೆಯಿಂದ ಇವತ್ತು ಏನಂತಂತಂದರೆ ಹೊರ ಬರೋಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ನಾನು ಕೂಡ ಒಂದು ಸುಮಾರು ಒಂದು ಎರಡು ಮೂರು ಫಿಲ್ಮಲ್ಲಿ ನಾನು ಕೂಡ ಕ್ಯಾಮ್ರಾಮನ್ ಆಗಿ, ನಿರ್ಮಾಪಕರಾಗಿ ಕೆಲವೊಂದಿಷ್ಟು ಕೆಲಸವನ್ನು ಮಾಡಿದ್ದೀನಿ. ಆಮೇಲೆ ನಾವು ಕೂಡ ಕೆಲವೊಂದಿಷ್ಟು ಫಿಲ್ಮ್ ಬಗ್ಗೆ ಭಾಳಷ್ಟು ನಮಗೆ ಅಭಿಮಾನ ಇದೆ. ನಾನು ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಕೆಲವು ಫಿಲ್ಮ್ ಚೇಂಬರಲ್ಲಿ ಹೋಗಿದ್ದೀನಿ, ಕೆಲವೊಂದಿಷ್ಟು ರಿಜಿಸ್ಟ್ರೇಷನ್ ಮಾಡಿದ್ವಿ, ಕೆಲವೊಂದಿಷ್ಟು ಫಿಲ್ಮ್ ಮಾಡಿ ಏನಂತಂದರೆ ಇದು ಎಕ್ಸಸ್ ಆಗಿ ಆಗಲಿಲ್ಲ ಅಂತೇಳಿ ಕೂತ್ಕೋಬಾರ್ದು. ನಾವು ನಾವು ಏನು ಮಾಡ್ಬೇಕಂತಂದರೆ ಆಗುವ ಥರ ನಾವು ಮಾಡ್ಬೇಕು, ಅದನ್ನು ಸಾಧ್ಯ ಇದೆ. ನೋಡಿರಿ, ಇವತ್ತು ನೂರು ಕೋಟಿ ಬಜೆಟಲ್ಲಿ ಹಾಕಿದ್ದಾರೆ, ಇವತ್ತು ಸಾವಿರ ಕೋಟಿ ಬಜೆಟು ತೆಗಿಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು. ಓಕೆ, ಬಾಯ್. ಎಲ್ಲರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ.
ಸೊ ಇವತ್ತು ಹೇಳಿದಾರಲ್ಲ, ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಾರೆ ಅವರು, ನಮ್ಗೆ ತುಂಬ ಖುಷಿ ಆಗುತ್ತೆ. Thanks thanks ನಿಮಗೂ ಕೂಡ ಇಷ್ಟೆಲ್ಲ ಹೇಳಿದ್ದಾರೆ, ತುಂಬ thanks.
Thank you, thank you, thank you.
ಮತ್ತೆ ಸಿಗೋಣ, ಬನ್ನಿ.
ಮಾಕಮ್ಮ ಬಾಬಾ ಎತ್ತಿ
ಆಕೆ ತನ್ನ పేరు ಹೇಳ್ತಾಗ ಸ್ನೂಪಿ.
ಸ್ನೂಪಿ.
ನೋಡಿ, ಸ್ನೂಪಿ ಸ್ನೂಪಿ ಹೆಂಗಿದ್ದಾಳೆ ನೋಡಿ. ಸ್ನ್ಯೂವನ್ನು ನ್ಯೂ ಸ್ನೂಪಿ.
ಅದು ಮುಟ್ಟಕ್ಕೂ ಎದ್ರಕಂತಾಳೆ. ಹ್ಮ್ ಇವಳು ಚೆನ್ನಾಗಿರ್ತಾಳ ಪ್ರಿಯಾ ಅಲ್ಲ?
ಮಾಡಲ್ಲ ಇವ್ರು.
అదే చెల్లె దీని కాదు.
ಸಿಡ್ಸಿ ಇವಾಗ ನೋಡಿ, ಇವಾಗ ಹೋಗ್ತಾಳೆ ಇವಳು, ತಗೊಂಡು ಹೋಗ್ತಾರೆ ಇವಳನ್ನ.
మీ బాబాను చూస్తురా?